ಪ್ರತಿದಿನ ದೇವರ ವಾಕ್ಯ.
ಯೆಶಾಯನ ಪ್ರವಾದನೆಯ ಗ್ರಂಥ 40ನೇ ಅಧ್ಯಾಯ 31ನೇ ವಾಕ್ಯ, ಯೆಹೋವನನ್ನು ನಿರೀಕ್ಷಿಸುವವರೋ ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಈ ವಾಕ್ಯದಲ್ಲಿ ಕರ್ತನನ್ನು ನಿರೀಕ್ಷಿಸುವಂತವರಿಗೆ ಸಿಗುವಂತ ಹೊಸ ಬಲದ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು ಎಂಬುದಾಗಿ. ಅಂದರೆ ಯೆಹೋವನನ್ನ ನಿರೀಕ್ಷಿಸಿಕೊಂಡಿರುವುದರಿಂದ ಈ ರೀತಿಯಾಗಿ ನಾವು ವಿಶೇಷವಾದಂಥ ಬಲವನ್ನು ಹೊಂದಿ ಬಳಲದೆ ದಣಿಯದೆ ಮುಂದೆ ಸಾಗಬಹುದು, ಉನ್ನತಕ್ಕೇರಬಹುದು. ಹಾಗಾದರೆ ನಿರೀಕ್ಷಿಸುವುದು ಅಂದರೆ ಏನು? ಸುಮ್ಮನೆ ಕೂತು ದೇವರು ಮಾಡುತ್ತಾರೆ ಮಾಡುತ್ತಾರೆ ಎಂಬುದಾಗಿ ಕಾಯುತ್ತಾ ಇರುವಂಥದ್ದ ಅಲ್ಲ. ಬದಲಾಗಿ ಪ್ರಾರ್ಥನೆಯಲ್ಲಿ ದೇವರ ಮೇಲೆ ದೃಢವಾದಂಥ ನಂಬಿಕೆಯನ್ನ ಇಟ್ಟು ಆತನನ್ನೇ ಆಶ್ರಯಿಸಿಕೊಂಡು ನಾವು ದೇವರಿಂದ ನಿರೀಕ್ಷಿಸಬೇಕು. ಹಾಗೆ ಎರಡನೆಯದಾಗಿ ದೇವರ ವಾಕ್ಯಗಳನ್ನು ಧ್ಯಾನಿಸಿ ಅದನ್ನು ಅನುಸರಿಸಿ ಕೈಗೊಂಡು ನಡೆದು ದೇವರಿಂದ ನಿರೀಕ್ಷಿಸಬೇಕು. ಹಾಗೆ ಮೂರನೆಯದಾಗಿ ದೇವರ ಚಿತ್ತ ಏನೆಂಬುದಾಗಿ ತಿಳಿದು ಆತನ ಇಷ್ಟವನ್ನ ಅರಿತು ನಾವು ನಿರೀಕ್ಷಿಸಬೇಕು. ಆಗಲೇ ನಾವು ನಿರೀಕ್ಷಿಸುವಂಥ ಕಾರ್ಯದಲ್ಲಿ ಬಲ ಹೊಂದುವುದಕ್ಕೂ ಉನ್ನತ ಕಾರ್ಯಗಳನ್ನು ನೆರವೇರಿಸುವುದಕ್ಕೂ ಸಾಧ್ಯವಾಗುವಂಥದ್ದು. ಸುಮ್ಮನೆ ಒಂದನ್ನು ಮಾತ್ರ ಹಿಡಿದುಕೊಂಡು ಪ್ರಾರ್ಥನೆ ಪ್ರಾರ್ಥನೆ ನಾನು ದೇವರಿಂದ ನಿರೀಕ್ಷಿಸುತ್ತಾ ಇದ್ದೇನೆ ಅಂದುಕೊಂಡು ದೇವರ ಚಿತ್ತ ಏನೆಂಬುದಾಗಿ ತಿಳಿಯದು, ವಾಕ್ಯಗಳನ್ನು ಓದುವುದೇ ಇಲ್ಲ, ಧ್ಯಾನಿಸುವುದೇ ಇಲ್ಲ, ಕೈಗೊಂಡು ನಡೆಯುವುದೇ ಇಲ್ಲ ಅಂದರೆ ಅಂಥ ನಿರೀಕ್ಷೆಯಿಂದ ಯಾವುದೇ ಪ್ರತಿಫಲ ಕೂಡ ಸಿಕ್ಕುವುದಿಲ್ಲ. ಆದ್ದರಿಂದ ದೇವರನ್ನ ನಿರೀಕ್ಷಿಸುವಾಗ ಪ್ರಾರ್ಥನೆಯೂ ಕೂಡ ಮುಖ್ಯ. ದೇವರ ವಾಕ್ಯಗಳನ್ನು ಓದಿ ಅದರ ಪ್ರಕಾರವಾಗಿ ಜೀವಿತವನ್ನು ಕ್ರಮೀಕರಿಸಿಕೊಳ್ಳುವುದು ಕೂಡ ಮುಖ್ಯ. ಹಾಗೆ ದೇವರ ಚಿತ್ತವ ಅಲ್ಲವ ಎಂಬುದಾಗಿ ಅರಿತು ಆ ವಿಷಯಗಳನ್ನು ಸ್ಪಷ್ಟವಾಗಿ ಅರಿತು ಜೀವಿಸುವಂಥದ್ದು ಕೂಡ ಬಹಳ ಬಹಳ ಮುಖ್ಯ. ಕಾರಣ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ನಾವು ದೇವರ ಚಿತ್ತಾನುಸಾರವಾಗಿ ಏನೇ ಬೇಡಿಕೊಂಡರೂ ಕೂಡ ಆತ ನಮಗೆ ಅದನ್ನು ಅನುಗ್ರಹಿಸುತ್ತಾನೆ ಎಂಬುದಾಗಿ. ಹಾಗೆ ಮತ್ತೊಂದು ಕಡೆ ಯೇಸು ಕ್ರಿಸ್ತನು ಹೇಳುತ್ತಾನೆ, ನೀವು ನನ್ನಲ್ಲಿ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿರುವುದಾದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ನಾನದನ್ನು ಅನುಗ್ರಹಿಸುತ್ತೇನೆ ಎಂಬುದಾಗಿ. ಆದ್ದರಿಂದ ನಾವು ಪ್ರಾರ್ಥಿಸಿ ದೇವರ ವಾಕ್ಯಗಳನ್ನು ಧ್ಯಾನಿಸಿ ದೇವರ ಚಿತ್ತಾನುಸಾರವಾಗಿ ನಿರೀಕ್ಷಿಸುವಾಗ ಖಂಡಿತ ಅಂತಹ ನಿರೀಕ್ಷೆಯು ಎಂದಿಗೂ ನಿರರ್ಥಕವಾಗಿ ಹೋಗುವುದಿಲ್ಲ. ಒಂದು ಕಾಲ ಉಂಟು, ದೇವರು ನಿಶ್ಚಯವಾದಂಥ ಪ್ರತಿಫಲಗಳನ್ನು ಕೊಟ್ಟು ವಿಶೇಷವಾಗಿ ಬಲಪಡಿಸಿ ಆಶೀರ್ವದಿಸಿ ಘನಪಡಿಸುತ್ತಾರೆ. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನನ್ನು ನಿರೀಕ್ಷಿಸುವವರಾಗಿ ನಂಬಿಗಸ್ತತೆಯಿಂದ, ದೃಢತೆಯಿಂದ, ಸ್ಥಿರತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ನಿಮ್ಮನ್ನು ನಿರೀಕ್ಷಿಸುವುದಾದರೆ ಹೊಸ ಬಲವನ್ನು ಹೊಂದುತ್ತೇವೆ, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿ ಏರುತ್ತೇವೆ, ಓಡಿದರೂ ದಣಿಯದೆ, ನಡೆದರೂ ಬಳಲದೆ ಕರ್ತನೆ ಸ್ಥಿರಚಿತ್ತದಿಂದ ಮುಂದೆ ಸಾಗುವುದಕ್ಕೆ ಸಾಧ್ಯ. ಅದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಆ ಒಂದು ನಿರೀಕ್ಷೆಗೆ ಆಧಾರವಾಗಿ ಕರ್ತನೆ ಪ್ರಾರ್ಥಿಸುವುದಕ್ಕೂ, ವಾಕ್ಯಗಳನ್ನು ಓದಿ ಧ್ಯಾನಿಸುವುದಕ್ಕೂ, ಅದನ್ನು ಕೈಗೊಂಡು ನಡೆಯುವುದಕ್ಕೂ, ನಿನ್ನ ಚಿತ್ತ ಇಂಥದೆಂಬುದಾಗಿ ಅರಿತು ಜೀವಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಗಳನ್ನು ಅನುಗ್ರಹಿಸು ಕರ್ತನೆ, ಬಲವನ್ನು ಅನುಗ್ರಹಿಸು. ನಿನ್ನ ಮಕ್ಕಳು ಇದ್ದಂಥ ಅವಸ್ಥೆಯಿಂದ ಕರ್ತನೆ ಬಿಡುಗಡೆಯನ್ನು ಹೊಂದಿ ಉನ್ನತ ಸ್ಥಿತಿಗಳಿಗೆ ಏರಲಿ ಅಪ್ಪ, ಆಶೀರ್ವದಿಸಲ್ಪಡಲಿ. ಆಶಾಭಂಗಗಳೆಲ್ಲ ನೀಗಿ ಹೋಗಿ ವಿಶೇಷವಾದಂಥ ಮಾನ ಗೌರವಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಆಶೀರ್ವದಿಸು ಕರ್ತನೆ. ಈಗಿರುವಂಥ ಅವಸ್ಥೆಗಳು ಬದಲಾಗಿ ಎರಡರಷ್ಟು ಆಶೀರ್ವಾದಗಳನ್ನು, ಮೇಲುಗಳನ್ನು, ಘನತೆಯನ್ನು, ವಿಶೇಷವಾದಂಥ ಸ್ಥಾನಮಾನಗಳನ್ನು ಕೊಟ್ಟು ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಸಂತೃಪ್ತಿ ಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ರಾಜ್ಯದಲ್ಲಿ ಅಪ್ಪ ಒಬ್ಬೊಬ್ಬರು ಕೂಡ ಪ್ರಯೋಜನವಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.